ಅಂತಲ್ಲ, ಆ ನೆನಪಿನಲ್ಲೇ ಇದ್ದದ್ದು ನಾನು.
ಹ್ಮ್
ನಿನ್ನ ನೋಡ್ತಾ ಇದ್ದೆ ನಾನು.
ಅವತ್ತಿಷ್ಟು ಕುಣಿಲಿಲ್ಲ, ಪಾತ್ರದ ಘನತೆ ಹಾಗಿತ್ತು.
ಇಲ್ಲ ಇಲ್ಲ, ಹೌದು. ಆದ್ರೆ ನೀನು ಆ ನೀರಿನ ಮೇಲೆ ತೇಲಿ ಬರುತ್ತಿರುವಂತಹ ದೃಶ್ಯವನ್ನ ಕಂಡಾಗ ಸಂತೋಷ ಆದದ್ದು.
ಆ
ಆ ತೇಲಿ ಬರುತ್ತಿರುವಂತಹ ದೃಶ್ಯಕ್ಕೆ ಸಾಮಾನ್ಯದವರಿಗೆಲ್ಲ ಬಾರಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್
ನಮ್ಮಲ್ಲಿಯವರಾದ್ರಿಂದ ಹೆಚ್ಚು ಬಾರಿಸ್ತಿರು ಬಿಟ್ರೆ ಬೇರೆಯವರಾದ್ರೂ ಬಾರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ?
ನಾವು ಅದಕ್ಕೆ ಕ್ಷೇತ್ರ ನೋಡಿಕೊಂಡೇ ಮುಂದುವರಿಯುವುದು.
ಆ ಮಟ್ಟಿಗೆ ಲಯ ಅಂತ ಹೇಳುದು ಹಿಮಾಲಯ ಇದ್ದ ಹಾಗೆ.
ಸರಿ ಇಲ್ಲ ಅಂತ ಹೇಳಿದ್ರೆ
ನೀನ್ಯಾಕೆ ಅಪಾರ್ಥ ಮಾಡಿಕೊಳ್ಳುದು?
ಅಲ್ಲ, ಹಿಮಾಲಯ ಅಂದ್ರೆ ಹಾಗೆ ಅಲ್ವಾ?
ಆ ಸ್ಥಿರ ಗಟ್ಟಿ ಅಂತ, ಹಿಮಾಲಯ ಅಂತ ಗಟ್ಟಿ ಭದ್ರವಾದದ್ದು ಅಂತ.
ನಿಮಗೆ ಉಪಮೆಗೆ ಸಿಗುವುದು ಹಿಮಾಲಯ ಅಲ್ವಾ?
ನಾನು ಸಣ್ಣ ಮಾಡಿದ್ದೇನೆ ಮತ್ತೆ ಗಂಡನಾದವರು ಯಾವತ್ತೂ ಹೆಂಡತಿನ ಸಣ್ಣದು ಮಾಡಬಾರ್ದು.
ಆದೀತು ಸ್ವಾಮಿ, ಸಣ್ಣವಳಾದ ತೊಂದರೆ ಇಲ್ಲ ಸ್ವಾಮಿ.
ಆ ಹಾ
ಅಕುಂಠಿತವಾದಂತಹ ವೈಕುಂಠ ಲೋಕವಿದು.
ಹೌದು.
ತಮ್ಮ ಕಣ್ಣಿನ ಕೊನೆಯ ಮೊನೆಯ ಚಲನೆಯಿಂದ ಇಡೀ ಪ್ರಪಂಚದ ವ್ಯವಹಾರವನ್ನು ನೀಗಿಸಬಲ್ಲಂತಹ ಆ ಚಾಕಚಕ್ಯತೆಯನ್ನು ಹೊಂದಿದವರು ತಾವಿದ್ದೀರಿ.
ಹಾ ಹ್ಮ್ ಆ
ನೀವು ಮಾಡಿದಂತಹ ಕಾರ್ಯ ಒಂದೇ ಎರಡೇ.
ಹ್ಮ್ ಅದೇ ಅದೇ ಆಧಾರ ಆಧಾರ ಹೌದು.
ಆಧಾರ ಕೊಡ್ತೇನೆ, ನಿಮ್ಮನ್ನು ಕೊಂಡಾಡುವುದಿದೆ ಅಸುರಕುಲ ಕುಟಾರಿ ಎನ್ನುವ ಹಾಗೆ.
ಹ್ಮ್ ಹೌದು.
ಕೇವಲ ಆಸುರಿಯ ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡು ಯಾರು ಲೋಕಕಂಟಕರಾಗಿ ಮೆರೆಯುತ್ತಾರೋ ಅಂಥವರ ದಮನ ಮಾಡುವುದು ಮಾತ್ರ.
ಆ ಹ್ಮ್ ಆ ಆ
ಅಸುರಕುಲದವರನ್ನೆಲ್ಲ ಕೊಲ್ಲುವುದಕ್ಕೆ ಹೋಗ್ತಾ ಹೋಗುವವರಲ್ಲ ತಾವು.
ಆಸುರಿ ಪ್ರವೃತ್ತಿನ ಯಾರು ಹೊಂದಿರ್ತಾರೋ ಅವರು ಕೊಲ್ಲುವುದಕ್ಕೆ ಇದ್ದವ ನಾನು ಅಷ್ಟೇ.
ಹೌದು, ಈ ಹಿಂದೆ ಭೃಗು ಮಹರ್ಷಿಯ ಮಡದಿಯಾದಂತಹ ಖ್ಯಾತಿಯನ್ನು ಕೊಂದಿರಿ ಎನ್ನುವಂತಹ ಕಾರಣಕ್ಕಾಗಿ ನಿಮಗೆ ಶಾಪ ಸಿಕ್ಕಿತು.
ಹ್ಮ್ ಆ ಆ ಹ್ಮ್ ಹೌದು, ಭೃಗು ಮಹರ್ಷಿಯಿಂದ.
ಹೌದು ತಾನೆ?
ಹ್ಮ್ ಆ
ಆ ಶಾಪವನ್ನೇ ವರರೂಪವಾಗಿ ಧರಿಸಿಕೊಂಡವರು ತಾವಿದ್ದೀರಿ.
ಹತ್ತವತಾರದಿ ಭಕ್ತರ ಪೊರೆಯುವ ದೇವ ಎನ್ನುವ ಹಾಗೆ ಲೋಕನನ್ನು ಕೊಂಡಾಡುತ್ತದೆ.
ಹಾಗಾಗಿ ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರಗಳನ್ನು ತಾಳಿದವರು ತಾವಿದ್ದೀರಿ ಸ್ವಾಮಿ.
ಹ್ಮ್ ಆ ಹಾ ಹೌದೌದು ಹೌದು.
ಹೌದು, ಈ ಲೋಕಕ್ಕೆ ಜ್ಞಾನ ಎನ್ನುವುದು ಅಗತ್ಯ.
ಆ ನಹಿ ಜ್ಞಾನೇನ ಸದೃಶಂ.
ಹೌದು ತಾನೆ?
ಆ ಜ್ಞಾನವನ್ನು ಮೀರಿಸಿದ ಯಾವುದೂ ಇಲ್ಲವೇ ಇಲ್ಲ.
ಖಂಡಿತ.
ಆ
ಅಂತಹ ಜ್ಞಾನ ಸದೃಶವಾದಂತಹ ವೇದವನ್ನು ಈ ಹಿಂದೆ ತಮಾಸುರ ಸೋಮಕಾಸುರ ಎನ್ನುವಂತಹ ದಾನವ ಅಪಹರಿಸಿದ, ಸಾಗರ ಗರ್ಭದಲ್ಲಿ ಹೋಗಿ ಅವಿತುಕೊಂಡ.
ಆ ಹ್ಮ್ ಹ್ಮ್ ಆ ಹ್ಮ್ ಹೌದು.
ಆ ಕಾಲಕ್ಕೆ ದೇವಾದಿ ದೇವತೆಗಳ ಮೊರೆಯನ್ನಾಲಿಸಿ ತಾವು ಮತ್ಸ್ಯಾವತಾರವನ್ನು ತಾಳಿ ಆ ಸೋಮಕಾಸುರನನ್ನು ತರಿದಿರಿ.
ಹ್ಮ್ ಆ ಆ ಮೊದಲನೇ ಅವತಾರ ಹೇಗೆ ಅದ್ಭುತ ಅಲ್ವಾ?
ಹೌದು, ಮತ್ಸ್ಯಾವತಾರ.
ನಾನು ನಾನು ಹೇಗೆ ಮಾಡಿದ್ನೋ ಗೊತ್ತಿಲ್ಲ, ನೀ ಮಾಡಿ ತೋರಿಸುದುಂಟಲ್ಲ ಅದು ಅದ್ಭುತ. ನನ್ನ ನನ್ನನ್ನೇ ನಾನು ಮತ್ತೊಮ್ಮೆ ನೋಡ್ಕೊಳ್ತಾ ಇದ್ದೇನೆ ಇವತ್ತು. ನೀನು ಎಲ್ಲ ಅವತಾರವನ್ನು ಮಾಡಿ ತೋರಿಸ್ತೀಯ ಇಲ್ವೋ, ಬಹಳ ಸಂತೋಷ ಆಯ್ತು ನನಗೆ.
ನೀವು ಎಂತೆಂಥ ಅವತಾರ ನೋಡಿದ್ದೀರಿ?
ಅಲ್ಲ ಅಲ್ಲ ಅಲ್ಲ, ನೋ ನಾನು ನೋಡಿದ್ದಲ್ಲ, ನಾನು ನೋಡಿದ್ದಲ್ಲ, ನಾ ಮಾಡಿದ್ದನ್ನು ಈಗ ನೋಡ್ತಾ ಇದ್ದೇನೆ ನಾನು.
ಆ ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆಯ್ತಾ?
ಓ ಖಂಡಿತ, ಇಲ್ಲದಿದ್ರೆ ಇಷ್ಟೆಲ್ಲ ಹೊಗಳ್ತೇನೆ ನಾನು.
ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ಅಂತ.
ಹಾ ಅನುಮಾನವೇ ಇಲ್ಲ.
ಹೌದು.
ಹ್ಮ್ ಹಾ
ಆಮೇಲೆ ಮಂದರಾದ್ರಿಯನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ಸುರರು ಅಸುರರು ಸೇರಿ ಸಮುದ್ರವನ್ನು ಮಥಿಸುವಂತಹ ವೇಳೆಯಲ್ಲಿ ಆ ಮಂದರಾದ್ರಿ ಪರ್ವತ ಎನ್ನುವುದು ಮುಳುಗುವಂತಹ ವೇಳೆ ಹೋಗಿ ಕೂರ್ಮಾವತಾರವನ್ನು ತಾಳಿದ್ರಿ ತಾವು ಮಂದರಗಿರಿಯನ್ನು ಉದ್ಧರಿಸುವುದಕ್ಕೆ.
ಹ್ಮ್ ಹಾ ಹಾ ಹ್ಮ್ ಹೌದು. ಹ್ಮ್ ಹಾ
ನೋಡಿದ್ರ, ಅದರಲ್ಲಿ ನಾವು ತಿಳಿಯಬೇಕಾದಂತಹ ಒಂದು ಅಂಶ, ಭಗವಂತನಾದವನು ಯಾರನ್ನೇ ಆಗಿರಲಿ ಒಳ್ಳೆಯ ಸ್ಥಿತಿಯಲ್ಲಿರುವಾಗ ಏನೂ ಮಾಡೋದಕ್ಕೆ ಹೋಗುವುದಿಲ್ಲ.
ಏನು? ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಯ್ಯೋ ದೇವರೇ, ನಾನಿನ್ನು ಮುಳುಗುತ್ತೇನೆ, ನಾನಿನ್ನು ಸಾಯುತ್ತೇನೆ, ಕಾಪಾಡು ಎನ್ನುವ ಹಾಗೆ ಹೇಳಿದಾಗ ಬಂದು ಪ್ರತ್ಯಕ್ಷನಾಗಿ ಪೊರೆಯುತ್ತಾನೆ.
ಹಾ ಹ್ಮ್ ಹೌದು.
ನೀವಲ್ಲಿ ಮಾಡಿದ್ದು ಹಾಗೆ.
ಆ ಯಾರು ತಳ ಹಿಡಿತಾರೋ ಪಾದ ಕೆಳಗೆ ಬೀಳ್ಲಿಕ್ಕೆ ಬಿಡುವುದಿಲ್ಲ ಅವರು.
ಆ ಬಿಡುವುದಿಲ್ಲ, ಅವರನ್ನು ಉದ್ಧರಿಸುವವರು, ಆರ್ತರಕ್ಷಕ ಎನ್ನುವಂತಹ ನಿಘಂಟೆಯನ್ನು ಪಡೆದವರು.
ಹೌದು, ಉದ್ಧರಿಸುವ ನಾನು. ಹೌದು.
ಆಮೇಲೆ ವರಾಹ ಅವತಾರ.
ಆ ಆ ಮೂರನೇ ಅವತಾರ ಹೇಗೆ ಅದ್ಭುತ ಅಲ್ವಾ?
ಹೌದು ಹೌದು. ಛೆ, ಛೆ, ಛೆ.
ಹ?
ಅದರ ಬಗ್ಗೆ ಹೇಳುವುದು
ಸ್ವಲ್ಪ ಹಗುರವಾಗಿ ಹೇಳುವುದಿದ್ರೆ ಮೂರನೇ ವೇಷ ಅದೇ
ಯಾವುದು? ರೂಪ.
ಅಲ್ವಾ?
ನೀವು ವೇಷ ಅಂತಷ್ಟು ಹಗುರವಾಗಿ ಹೇಳಿ.
ನಾನು ಅದಕ್ಕಾಗಿ ಶಬ್ದ ಪ್ರಯೋಗ ಮಾಡಿದ್ದು ಹಗುರ ಅಂತ ಹೇಳಿದಷ್ಟೇ.
ಹೌದು ಹೌದು.
ಹ
ಭೂದೇವಿಯನ್ನು ಪೀಡಿಸುತ್ತಿದ್ದಂತಹ ವೇಳೆಯಲ್ಲಿ ದುಷ್ಟ ಅಂತ ಹಿರಣ್ಯಾಕ್ಷರನ್ನು ವಧಿಸುವುದಕ್ಕೆ ಬೇಕಾಗಿ ಶ್ವೇತ ವರಾಹ ರೂಪವನ್ನು ತಾಳಿದ್ರಿ ತಾವು.
ಹಾ ಹ್ಮ್ ಹೌದು.
ಆ ಮುಖೇನವಾಗಿ ದುಷ್ಟರನ್ನು ಮರ್ದಿಸಿದ್ರಿ.
ತನ್ನ ಆಹಾರದಿಂದಲೇ ಅವನಿಗೆ ಮರಣ. ಹೌದಾ?
ಹೌದು
ಯಾರೇ ಆಗಲಿ ಒಂದು ಆಹಾರ ತಿನ್ನಬೇಕಿದ್ರೆ ಒಂದು ಇತಿ ಮಿತಿ ಬೇಕು, ಹೆಚ್ಚಾದ್ರೆ ಅದೇ ವಿಷವಾಗ್ತದೆ.
ಹೌದು ಹೌದು. ನೂರಾದ್ರೆ ವಿಷ ಅಂತ ಹೇಳಿದ್ದೀರಿ.
ಹೌದು. ನೂರ ನೂರ ಒಂದನೇದಾಗಿ ನನ್ನನ್ನು ತಿನ್ನ ಬಯಸಿದ, ಅಳಿದು ಹೋದ.
ಅದಕ್ಕೆ ಹೌದು, ಹೋದ, ಸತ್ತೇ ಹೋದ.
ಹ್ಮ್ ಹಾ ಹಾ ಹಾ
ಹೋಗಲಿ. ಆಮೇಲೆ ಭಕ್ತನಾದಂತಹ ಪ್ರಹ್ಲಾದನ್ನು ಉದ್ಧರಿಸುವುದಕ್ಕೆ ಬೇಕಾಗಿ, ದುಷ್ಟನಾದಂತಹ ಹಿರಣ್ಯಕಶಿಪನ್ನು ವಧಿಸುವುದಕ್ಕೆ ಬೇಕಾಗಿ ನರಸಿಂಹ ಅವತಾರವನ್ನು ತಾಳಿದ್ರಿ, ನರಹರಿ.
ಹ್ಮ್ ಹಾ ಹೌದೌದು.
ಹೌದು ಹೌದು
ಹಿರಣ್ಯಕಶಿಪಿಗೆ ಸಾವೇ ಇಲ್ಲ ಎನ್ನುವ ಹಾಗೆ ಲೋಕ ನಂಬಿತ್ತು. ಹೌದಾ?
ಹೌದು. ಹಗಲೂ ಅಲ್ಲ,
ರಾತ್ರಿಯೂ ಅಲ್ಲ, ಮೇಲೂ ಅಲ್ಲ, ಕೆಳಗಲ್ಲ, ಒಳಗಲ್ಲ, ಹೊರಗಲ್ಲ, ಮೃಗವೂ ಅಲ್ಲ, ಆಯುಧವೂ ಅಲ್ಲ, ನಿರಾಯುಧವೂ ಅಲ್ಲ.
ಮನುಷ್ಯನೂ ಅಲ್ಲ, ಅಂತಹ ವರವನ್ನು ಪಡೆದುಕೊಂಡವ ಹಿರಣ್ಯಕಶ್ಯಪ, ಆತನನ್ನು ವಧಿಸಿದ್ದೀರಿ, ಸುಮನಸ ವೃಂದವನ್ನು ಕೊರೆದಿರಿ.
ಹೌದು. ಹ್ಮ್ ಹೌದು.
ಆಮೇಲೆ
ಹಾ
ನಿಮ್ಮ ವಾಮನ ಅವತಾರ,
ಛೇ, ಓ ಅಲ್ಲ, ನೀನು ಮಾಡಿ ತೋರಿಸುವಾಗಲೇ ಗೊತ್ತಾಗಿದೆ ನನಗೆ, ಮಾಡಿ ತೋರಿಸುವಾಗಲೇ ಗೊತ್ತಾಗಿದೆ.
ಅದು ಒಪ್ಪುವಂತ ವೇಷ ನಿಮಗೆ. ನಿಮ್ಮ ಆಕಾರಕ್ಕೂ ನಿಮ್ಮ ಸ್ವಭಾವಕ್ಕೂ ನಿಮ್ಮ ಮಾತಿಗೂ ಛೆ!
ಹಾಗಾಗಿ ಆ ಅವತಾರದ ಮೇಲಿನ ಪ್ರೀತಿಯಿಂದ ನಾನು ಈಗಲೂ ಹಾಗೆ ಇದ್ದೇನೆ ನೋಡಿ. ಅದೇ
ನಾನು ನಿಮ್ಮನ್ನು ಕೇಳುವುದು, ನಾನು ನೋಡ್ಲಿಲ್ಲ.
ಹ ಹ
ಆ ವಾಮನವತಾರದಲ್ಲಿ ನೀವು ಬಹಳಷ್ಟು ಮಾತನಾಡಿದ್ದೀರಾ ಹೇಗೆ?
ಮಾತ್ರ ನನಗೆ ಅದೆಲ್ಲ ಲೆಕ್ಕ ಇಟ್ಕೊಳ್ಳೋದಿಲ್ಲ.
ನಡೆದುಕೊಂಡು ಹೋದದ್ದು ಗಮನಿಸಿದ್ದೇನೆ, ಮಾತನಾಡಿದ್ದೀರಾ?
ಹಾ ಹೌದು, ಸ್ವಲ್ಪ ಮಾತಾಡಿದ್ದೇನೆ ಅಂತ ಹೇಳಿದ್ದೇನೆ. ಹಾ
ಹಾಗಿದ್ರೆ ನೀವು ನಡೆದಾಡುವ ಶಬ್ದಕೋಶ, ನಡೆದಾಡುವ ಶಬ್ದಕೋಶ
ಬರೀ ನಡೆದಾಡ್ತಾ ಇದ್ರೆ ಸಾಕಾಗುವುದಿಲ್ಲ, ಅದು ಒಂದೇ ಕೆಲಸವ.
ಅಂದ್ರೆ ಅಲ್ಲಲ್ಲ, ಹಾಗಲ್ಲ, ಏನೇ ಇರಲಿ ಅದನ್ನು ಉತ್ತರಿಸುವಂತಹ ಸಾಮರ್ಥ್ಯ ತಮಗಿದೆ.
ಹಾ ಹ್ಮ್ ಮತ್ತೆ ಬಲಿ ಹತ್ರ ಮಾತಾಡದಿದ್ರೆ ಆಗ್ತದೆ ಹೇಳು.
ಹೌದು ಹೌದು.
ಹಾ ಹಾ ಹ್ಮ್
ನಿಮ್ಮ ಪಾದ, ಆ ಪಾದ ಪರಮ ಪಾವನವಾದ ಆ ಪಾದ, ಅನವರತವು ಅನುದಿನವೂ ಕೂಡ ಆ ಪಾದ ಸೇವೆಯಲ್ಲಿ ಕಾಲವನ್ನು ಕಳೆಯುತ್ತಾ ಇರುವಂತಹ ನಾನು ನಾನೇ ಧನ್ಯನು.
ಹ್ಮ್ ಹ್ಮ್ ಹಾ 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 ಹ್ಮ್ ಹೌದು ಹೌದು.
ಆ ಪಾದದಿಂದ ಆ ಬಲೆಯನ್ನು ರಸಾತಾಳಕ್ಕೆ ನೀವೇ ಒತ್ತಿದವರಿದ್ದೀರಿ. ಒಂದ ಎರಡು ಹೇಳಲಿಕ್ಕೋದ್ರೆ ಸಮಯ ಸಾಕಾಗುವುದಿಲ್ಲ.
ಹಾ ಅಲ್ಲ, ಬಹಳ ಸಂತೋಷ ಆಗುತ್ತಾ ಇದೆ.
ಹೌದು ಹೌದು. ಆ
ಸಾಮಾನ್ಯವಾಗಿ ಹೆಂಡತಿಯ ಬಾಯಿಂದ ಗಂಡನಾದವ ಹೊಗಳಿಸಿಕೊಳ್ಳುವುದು ತೀರಾ ಅಪರೂಪ.
ಹೌದು ಹೌದು ಹೌದು.
ರೂಢಿಯಲ್ಲಿ ಅಲ್ವಾ ಹೆಚ್ಚಾಗಿ ಎಲ್ಲ ಹೆಂಗಸರು ಹೇಳುವುದೇನು ಗೊತ್ತಾ?
ಪಕ್ಕದ ಮನೆಯವರನ್ನು ಹೋಗಿ ಹೊಗಳಿಸಿಕೊಳ್ಳುವುದು. ಹೌದು ಹೌದು ಹೌದು. ಆ ಏನು ಅಂತ?
ಆತ ಅವಳ ಗಂಡ ಎಂಥ ಮೇಧಾವಿಯೇ ಆಗಲಿ, ಎಂತಹ ಬುದ್ಧಿವಂತನೇ ಆಗಲಿ, ಎಂಥ ವಿಜ್ಞಾನಿಯೇ ಆಗಲಿ, ಅವ ಅವನ ಹೆಂಡತಿಯ ದೃಷ್ಟಿಯಲ್ಲಿ ಶಕ್ದಡ್ಡ.
ಹ್ಮ್ ಹ್ಮ್ ಆ
ನಮ್ಮ ಯಜಮಾನ್ರಿ ಎಂಥದ್ದು ಗೊತ್ತಾಗುದಿಲ್ಲ, ಎಲ್ಲ ನಾ ಹೇಳಿದ ಮೇಲೆ ಗೊತ್ತಾಗುದು ಅಂತ ಹೇಳುವುದು.
ಹೇಳುವವರಿದ್ದಾರೆ ಕೆಲವರೆಲ್ಲ.
ಇದ್ದಾರೆ ಇದ್ದಾರೆ ಇದ್ದಾರೆ. ಆದ್ರೆ ನೀನು ಹಾಗಲ್ಲ, ನಾನು ಕೇಳಿದಾಗ ಹೀಗೀಗೆ ಎನ್ನುವ ಹಾಗೆ ಆಧಾರ ಕೊಟ್ಟು ಮಾತಾಡದೆ ಅಲ್ವೋ, ಸಂತೋಷ ಆಯ್ತು ನನಗೆ.
ಹೌದು ಹೌದು. ಆ ಆ ಮಾತ್ರವಲ್ಲ, ನಿಮ್ಮ ರೂಪದಿಂದ ಕೆಲವರೆಲ್ಲ ಬಣ್ಣಿಸಿದ್ರು ಭಾವುಕ ಭಕ್ತರು, ದೇವರ ಅವತಾರವನ್ನು ಮಾಡಿದ್ರು ಅಂತ.
ಹಾ ಹಾ ಹ್ಮ್ ಹ್ಮ್ ಹೌದು.
ಆದ್ರೆ ವೈಜ್ಞಾನಿಕ ನೆಲೆಯಲ್ಲಿ ಸರಿಯಾಗಿ ಆಲೋಚನೆಯನ್ನು ಮಾಡಿ ಅಂತೆ ಈ ವಿಶ್ವದ ಪ್ರಥಮ ಭಾಗದಲ್ಲಿ ಹುಟ್ಟಿದಂತಹ ಜೀವಿಗಳು ಎಲ್ಲ ನೀರಿನಲ್ಲಿ ವಾಸವಾಗುವಂತಹ ಜೀವಿಗಳು.
ಹಾ ಹಾ ಹೌದು. ಹಾ ಹಾ ಮತ್ಸ್ಯ.
ಹಾಗಾಗಿ ಮತ್ಸ್ಯ ರೂಪ. ಆಮೇಲೆ ನೀರಿನಲ್ಲಿ ವಾಸ ಮಾಡುವಂಥದ್ದು ವಾಸ ಮಾಡುವಂಥದ್ದು.
ಹ್ಮ್ ಹಾ, ಭೂಮಿಯಲ್ಲಿ ವಾಸ ಮಾಡು ಕೂರ್ಮಾವತಾರ.
ಆಮೇಲೆ ಕೇವಲ ನೆಲದ ಮೇಲೆ ವಾಸ ಮಾಡುವಂತಹ ಜೀವರಾಶಿಗಳು ಯಾವುದು?
ಹ್ಮ್ ಹ್ಮ್ ಹೌದು. ಹಂದಿ.
ವರಾಹ ಅವತಾರ.
ಹೌದು.
ಆಮೇಲೆ ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ, ಅಂತಹ ರೂಪ.
ಹ್ಮ್ ಹಾ ಹಾ ಅಂದ್ರೆ ಒಬ್ಬ ಮನುಷ್ಯನಲ್ಲಿ ದೇವತ್ವ ಇರ್ತದೆ, ದಾನವತ್ವ ಇರ್ತದೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದೇನೆ.
ಹೌದು, ನರಸಿಂಹಾವತಾರ.
ಹೌದು.
ಆಮೇಲೆ ಮಾನವ ರೂಪ, ವಟು ವಾಮನ.
ಹಾ ಸಣ್ಣವ ಅಂತ ಹಗುರ ಮಾಡಬೇಡಿ, ಅವ ಬೆಳೆದ್ರೆ ತ್ರಿವಿಕ್ರಮ ಆಗ್ತಾನೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದೇನೆ.
ಇಲ್ಲ ಇಲ್ಲ, ಖಂಡಿತ ಜೀವ ವಿಕಾಸ ಹೇಗೆ ಆಗುತ್ತದೆ ಎಂಬುದನ್ನು ಶ್ರೀಹರಿಯ ಅವತಾರದಿಂದ ನಾವೆಲ್ಲರೂ ತಿಳಿಯಬೇಕಾದಂತಹ ಸತ್ಯವೇ ಸರಿ.
ಹ್ಮ್ ಹಾ ನೋಡು, ನನ್ನ ಎದೆ ಎಂದಿಗಿಂತಲೂ ಇಂದು ಉಬ್ಬಿದೆ.
ಹ್ಮ್ ಹೌದು ಹೌದು.
ಯಾಕೆ ಗೊತ್ತಾ?
ಯಾಕೆ?
ನಿನ್ನ ಹೊಗಳಿಕೆಯ ಮಾತು ಕೇಳಿ.
ಹ್ಮ್ ಏನು
ಆದ್ರೆ ಒಂದು ಲಕ್ಷ್ಮಿ ಸ್ವಲ್ಪ ಹೆಚ್ಚಾಯ್ತೇನೋ ಅಂತ ಅನ್ನಿಸ್ತದಪ್ಪ. ಹೌದು, ಈಗ ನನಗೆ ನಿನ್ನ ಹೊಗಳಿಕೆ ಮಾತನ್ನು ಕೇಳಬೇಕು ಅಂತ ಅನ್ನಿಸ್ತದೆ.
ಸತ್ಯ ಹೇಳ, ನಾನಿಷ್ಟು ಮಾತನಾಡ್ತಲೇ ಇರ್ಲಿಲ್ಲ, ನಿಮ್ಮ ಜೊತೆ ಇದ್ದೀನಲ್ಲ ಹಾಗೆ.
ಹೌದ, ಕಡಿಮೆ ಆಗ್ಬಾರ್ದು ಅಂತ ಮಾತಾಡಿದ.
ಹೌದು ಹೌದು, ಭರಿಸಿಕೊಳ್ಬೇಕು.
ಆದ್ರೆ ಒಂದು ನಮಗೆ ಸಂತೋಷ ಆದ ಹಾಗೆ ಉಳಿದವರಿಗೂ ಉಳಿದ ಎಲ್ಲರಿಗೂ ಸಂತೋಷ ಆಗ್ತದೆ ಹೇಳುವುದು ಅಲ್ವಾ?
ಹೇಳಲಿಕ್ಕೆ ಆಗುವುದಿಲ್ಲ. ಹೌದು.
ಯಾಕೋ ಏನೋ ಸ್ವಲ್ಪ ಆಯುಧ ಜಾರ್ತಾ ಉಂಟಪ್ಪ, ಕೈ ಆಯುಧ ಮಾತಾಡುವ ನೋಡಿ.
ಏನಾಯ್ತು?
ಸರಸಿಜದಳಲೋಚನೆ.